ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಬಿಬಿ ತಾಂಡ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಎನ್ವೈ ಗೋಪಾಲಕೃಷ್ಣ ನಗರಕ್ಕೆ ನಿರ್ಮಾಣಗೊಳ್ಳುತ್ತಿದ್ದು, ನಿವೇಶನ ಹಾಗೂ ವಸತಿ ಇಲ್ಲದ ಬಡವ ರೈತ, ಕೂಲಿ ಕಾರ್ಮಿಕ, ನಿರ್ಗತಿಕ ಇನ್ನು ಮುಂತಾದವರಿಗೆ ವಸತಿ ಮತ್ತು ನಿವೇಶನ ನೀಡಲು ಸರ್ಕಾರ ಆಶ್ರಯ ವಸತಿ ಮನೆಯನ್ನು ನಿರ್ಮಿಸಲು ಮುಂದಾಗಿದ್ದು, ಹಿಂದೆ ಇದ್ದಂತಹ ಶಾಸಕರು ಆದ ಎನ್ವೈ ಗೋಪಾಲಕೃಷ್ಣ ಅವರು 392 ನಿರಾಶ್ರಿತ ಫಲಾನುಭವಿಗಳಿಗೆ ನಿವೇಶನ ನೀಡುವ ಯೋಜನೆಗಳ ಸ್ಥಳ ಗುರುತಿಸಿ ಸರ್ಕಾರದಿಂದ ಅನುದಾನ ತಂದು ಪಟ್ಟಣ ಪಂಚಾಯಿತಿ ನೇತೃತ್ವದಲ್ಲಿ ಆನ್ಲೈನ್ ಮೂಲಕ ನಿವೇಶನ ಮತ್ತು ವಸತಿ ಇಲ್ಲದ ಫಲಾನುಭವಿಗಳು ಅರ್ಜಿ ಸಲ್ಲಿಸಲು ಅವಕಾಶ ನೀಡಿದ್ದು, ಈಗಾಗಲೇ ಫಲಾನುಭವಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ್ದು, ಫಲಾನುಭವಿಗಳ ಆಯ್ಕೆ ಸರಿಯಾಗಿ ನಡೆದಿಲ್ಲ ಎಂದು ಧಾರವಾಡ ನ್ಯಾಯಾಲಯದಲ್ಲಿ ಅಪೀಲ್ ಹೋಗಿತ್ತು. ಆದರೆ ನ್ಯಾಯಾಲಯ ಸಂಬಂಧಪಟ್ಟವರಿಗೆ ನೋಟಿಸ್ ಜಾರಿ ಮಾಡಿದ್ದು, ಪರಿಶೀಲಿಸಿ ವ್ಯತ್ಯಾಸವನ್ನ ಸರಿಪಡಿಸಿ ಅರ್ಹತೆ ಹೊಂದಿರುವ ಫಲಾನುಭವಿಗಳನ್ನ ಆಯ್ಕೆ ಮಾಡಲು ಮತ್ತೆ ಪರಿಶೀಲಿಸಿ ಪಟ್ಟಿ ಆಯ್ಕೆ ಮಾಡಲು ನ್ಯಾಯಾಲಯ ತಿಳಿಸಿತ್ತು. ಆದರೆ ಕೆಲವರು ಅನಾವಶ್ಯಕವಾಗಿ ಈಗಿರುವ ಶಾಸಕರೇ ಈ ಪಟ್ಟಿಯನ್ನ ಆಯ್ಕೆ ಮಾಡಿದ್ದಾರೆ ಎಂದು ಹೇಳುತ್ತಿರುವುದು ಸರಿಯಲ್ಲ. ಶಾಸಕರು ಯಾವ ಫಲಾನುಭವಿಗಳ ಪಟ್ಟಿಯನ್ನು ಆಯ್ಕೆ ಮಾಡಿರುವುದಿಲ್ಲ. ಆಶ್ರಯ ಸಮಿತಿ ಅಧ್ಯಕ್ಷರಾಗಿರುವುದರಿಂದ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳನ್ನ ಸಮರ್ಥ ಇರುವವರನ್ನ ಆಯ್ಕೆ ಮಾಡಲು ಸಂಬಂಧಪಟ್ಟವರಿಗೆ ಶಾಸಕರು ಸಹಿ ಮಾಡಿ ಪ್ರಸ್ತಾವನೆ ಮೇಲಧಿಕಾರಿಗಳಿಗೆ ಕಳುಹಿಸಲು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ ಎಂದು ಅಶ್ವಮೇಧ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಕಾವಲಿ ಶಿವಪ್ಪ ನಾಯ್ಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಕಾನೂನು ಸಲಹೆಗಾರ ವಕೀಲ ಶರಣಪ್ಪ ಮಾತನಾಡಿ, ಹೈಕೋರ್ಟ್ ಧಾರವಾಡದಲ್ಲಿ ಇರುವ ಕೇಸ್ ಅನ್ನ ವಿವರವಾಗಿ ಓದಿದ್ದೇನೆ. ಆಶ್ರಯ ಮನೆಗಳಿಗೆ ಫಲಾನುಭವಿಗಳ ಪಟ್ಟಿಯನ್ನ ಇನ್ನೊಮ್ಮೆ ಪರಿಶೀಲಿಸಿ ಸಲ್ಲಿಸುವಂತೆ ಮಧ್ಯಂತರ ಆದೇಶವನ್ನ ಮಾನ್ಯ ನ್ಯಾಯಾಲಯ ನೀಡಿದೆ. ಅದರಂತೆ ಫಲಾನುಭವಿಗಳ ಪಟ್ಟಿಯನ್ನ ಅಧ್ಯಕ್ಷರು, ಸದಸ್ಯರ ಸಮಿತಿ ಒಳಗೊಂಡಂತೆ ಇನ್ನೊಮ್ಮೆ ಮರುಪರಿಶೀಲನೆ ಮಾಡಲಾಗುತ್ತೆ ಎಂದರು.
ಅವರು ಶಾಸಕರಾಗಿ 10 ತಿಂಗಳಲ್ಲಿ ಸುಮಾರು 553 ಕೋಟಿ ರೂಪಾಯಿ ಅನುದಾನ ತಂದು ಈ ಕ್ಷೇತ್ರದ 200 ಹಳ್ಳಿಗಳಿಗೂ ಕೂಡ ಸಮಾನವಾಗಿ ಹಂಚಿಕೆ ಮಾಡಿದ್ದಾರೆ. ಅಂಥ ಒಬ್ಬ ದೂರದೃಷ್ಟಿ ಇರ್ತಕ್ಕಂಥ ನಮ್ಮ ಸಚಿನ್ ಸ್ವಾಮಿ ಅವರೆಲ್ಲ ಇದ್ದಾರೆ. ನಾನು ಕಾಂಗ್ರೆಸ್ ಕೂಡ ಎಲ್ಲ ಇದ್ದೀವಿ. ಪಕ್ಷಾತೀತವಾಗಿ ಹೇಳ್ತೀವಿ, ಇದರಲ್ಲಿ ಯಾವುದೇ ರೀತಿಯ ಡಾಕ್ಟರ್ ಶ್ರೀನಿವಾಸ್ ಅವರ ಹಸ್ತಕ್ಷೇಪ ಇಲ್ಲ. ಯಾವುದೇ ರೀತಿಯ ಒಂದು ಒಂದು ಫಲಾನುಭವಿಗಳ ಪಟ್ಟಿ ಸೇರಿಸೋದಾಗಲಿ ಮತ್ತು ಸಮಸ್ತ ನಾಗರಿಕ ಬಂಧುಗಳಿಗೆ ಪಟ್ಟಣ ಪಂಚಾಯತಿ 20 ಸದಸ್ಯರು ಅಂದರೆ ಅದರಲ್ಲಿ ಮಹಿಳೆಯರಿಗೆ ನಾವು ಹೇಳಿರಲಿಲ್ಲ. ಹಾಗಾಗಿ ಪಕ್ಷಾತೀತವಾಗಿ ಕಾಂಗ್ರೆಸ್ಸು, BJP, JDS ಎಲ್ಲ ಪಕ್ಷದ ಸದಸ್ಯರುಗಳು ಮತ್ತು ರಾಜಕೀಯ ಮುಖಂಡರುಗಳು, ಪಟ್ಟಣದ ಹಿರಿಯ ನಾಗರಿಕರುಗಳೆಲ್ಲ ಸೇರ್ಕೊಂಡು ನಾವೊಂದು ನಿಮಗೆ ಸ್ಪಷ್ಟೀಕರಣ ಕೊಡ್ತಕ್ಕಂಥದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪಟ್ಟಣ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಕೆಲವೊಂದು ನಿವೇಶನಗಳು NY Gopalakrishna ನಗರ ಅಂತೇಳಿ ಸುಮಾರು 20 ವರ್ಷಗಳಿಂದ ಕೂಡ ಯಾವ ಶಾಸಕರು ಕೂಡ ಒಂದು ಲೇಔಟ್ಗಳು ಮಾಡಿ ನಿವೇಶನ ಹಂಚಿಕೆ ಮಾಡಿರಲಿಲ್ಲ. ಹಿಂದೆ ಮಾನ್ಯ ಸಿರಾಜ್ ಶೇಖರ್ ಅವರು ರಾಜೀವ್ ಗಾಂಧಿ ನಗರ ಅಂತೇಳಿ ನಿರ್ಮಾಣ ಮಾಡಿದ ಮೇಲೆ ಅಲ್ಲಿಂದ ಇಲ್ಲಿವರೆಗೆ ಯಾವುದು ಕೂಡ ವಸತಿಗಳನ್ನು ಯಾರಿಗೂ ಹಂಚಿಕೆ ಮಾಡಿರಲಿಲ್ಲ ನಾವು. ಆದರೆ ಮೊನ್ನೆ ಗೋಪಾಲಕೃಷ್ಣ ಸರ್ ಅವರು BJP ಸರ್ಕಾರದಲ್ಲಿದ್ದಾಗ ಕೂಡ್ಲಿಗಿ ಶಾಸಕರಾಗಿ ಆಯ್ಕೆ ಆಗಿದ್ದಾಗ ಒಂದು 8 ಎಕರೆ 9 ಎಕರೆ ಭೂಮಿಯಲ್ಲಿ 9 ಎಕರೆ 85 ಸೆಂಟ್ಸ್ನಲ್ಲಿ ಒಂದು ಸುಮಾರು 392 ನಿವೇಶನಗಳನ್ನು ಮಾಡಿದರು. ಮಾಡಿ ಆ ಒಂದು ಫಲಾನುಭವಿಗಳ ಪಟ್ಟಿಯನ್ನು ಸುಮಾರು ಒಂದು 90 ಜನ 100 ಜನಕ್ಕೆ ಮಾತ್ರ ವೇಟಿಂಗ್ ಲಿಸ್ಟ್ನಲ್ಲಿ ಇಟ್ಟಿದ್ದರು. ಇನ್ನು ಉಳಿದಿದ್ದೆಲ್ಲದೂ ಕೂಡ ಅರ್ಹ ಫಲಾನುಭವಿಗಳಿಗೆ ನಾವೆಲ್ಲ ಆಯ್ಕೆ ಮಾಡಿ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರಿಗೆ ಮತ್ತು ಶಾಸಕರು ಎಲ್ಲ ಸೇರಿಸ್ಕೊಂಡು ಒಂದು ಪಟ್ಟಿ ಮಾಡಿದ್ವಿ. ಆ ಪಟ್ಟಿಯಲ್ಲಿ ಈ ಕೆಲವೊಂದು ಏನು ನಮ್ಮ ಮಿತ್ರರು ಕೋರ್ಟಿನ ತಡೆಯಾಜ್ಞೆ ಅಂತೇಳಿ ಏನು ತಪ್ಪು ಸಂದೇಶ ಕೊಟ್ಟಿದ್ದಾರೆ, ಅದು ತಡೆಯಾಜ್ಞೆ ಅಲ್ಲ. ಕೋರ್ಟು ಬೇಸಿಗೆ ರಜೆ ಮುಗಿದ ನಂತರ ಈ ಇರ್ತಕ್ಕಂಥ 10 ಜನ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಮತ್ತು ಲಾಸ್ಟ್ ಟೈಮು ಮೀಡಿಯಾದಲ್ಲಿ ಬಂದಿರತಕ್ಕಂಥ ಪ್ರಯುಕ್ತ ಸುಮಾರು 50 ಜನ ಫಲಾನುಭವಿಗಳು ಇದ್ದಾರೆ ಅಂತೇಳಿ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ದಾರೆ. ಆದರೆ ಅದು ಎಷ್ಟು ಜನ ಮನೆ ಹೊಂದಿರತಕ್ಕಂಥವ್ರು ಸರ್ಕಾರಕ್ಕೆ, ನಮ್ಮ ಜನಪ್ರತಿನಿಧಿಗಳಿಗೆ ಅಥವಾ ತಪ್ಪು ಸಂದೇಶ ಕೊಟ್ಟು ಅಥವಾ ಸರ್ಕಾರಕ್ಕೆ ಒಂದು ಮೋಸ ಮಾಡಿ ದಾಖಲೆಗಳನ್ನು ಸಲ್ಲಿಸಿರ್ತಾರೆ, ಅಂಥವ್ರನ್ನೆಲ್ಲ ಪತ್ತೆ ಹಚ್ಚಿ ಅದನ್ನ ತೆಗೆದುಬಿಟ್ಟು ಅದನ್ನು ಮತ್ತೆ ಕೋರ್ಟಿಗೆ ಒಂದು ಸಲ್ಲಿಸ್ತಕ್ಕಂಥ ಕಾರ್ಯ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರುಗಳು, ಮುಖ್ಯಾಧಿಕಾರಿಗಳು, ಮಾನ್ಯ ಶಾಸಕರು ಮಾಡ್ತಿದ್ದಾರೆ. ವಿನಾಕಾರಣ
ಇತ್ತೀಚೆಗೆ ಭಾರಿ ಜಾಸ್ತಿ ಆಯ್ತು.
ಅದ ಅದಕ್ಕೆ ಬಂಡವಾಳ ಇಲ್ಲ ಏನಿಲ್ಲ.
ಬುದ್ಧಿವಂತಿಕೆ ಸಾಕು.
ನನಗೇನಿಲ್ಲಪ್ಪ, ಕೈ ಮುಗಿದು ಕೇಳ್ತೀನಿ. ಪತ್ರಕರ್ತರಾಗಿ ಪತ್ರಕರ್ತರು ಖಂಡಿಸ್ಬಿಟ್ರೆ ಭಾಳ ಖುಷಿ ಕೊಡ್ತೀನಿ. ಅದು ಬೇರೆ ರೂಪದಲ್ಲಿ ಹೋದ್ರೆ ಪತ್ರಕರ್ತರು ಫ್ರೆಂಡ್ಲಾಗಿ ಹೇಳ್ತೀನಿ, ಮತ್ತೆ ಬೇರೆ ಥರ ಅಲ್ಲ, ಅದಕ್ಕೆ ಗಮ್ಮತ್ತು ಹೋಗ್ಬಿಡ್ತದೆ.
ಏನು ಮಾಡೋಕ್ಕಾಗಲ್ಲ.
ಯಾಕಂದ್ರೆ ರಿಕ್ವೆಸ್ಟ್ ಕೇಳ್ತೀನಿ ನಿಮ್ಗೆ.
ಎಲ್ಲ ಅಷ್ಟೇ ಬ್ರೋ, ಎಲ್ಲ ಫೀಲ್ಡ್ ಅಷ್ಟೇ.
ಅಲ್ಲ, ಎಲ್ಲ ಫೀಲ್ಡ್ ಅಷ್ಟೇ. ಯಾವುದೇ ಒಂದು ಸರ್ಕಾರಿ ನೌಕರ ಅಂತ ತಗೊಂಡ್ರು ಕೂಡ ಒಬ್ಬ ಸಾಮಾನ್ಯ ಅವರು
ಎಲ್ಲ ಅಷ್ಟೇ.
ಸೇಲ್ ಹೋಗ್ತಾ ಹೋಗ್ಬೇಕಪ್ಪ, ದುಡ್ಡು ಅಂತ ಹೋದ್ರೆ ಅದು ಚೇಂಜ್ ಆಗ್ತದೆ.
ಪ್ರಾಮಾಣಿಕವಾಗಿ
ಇದು ಆತ
ಕಮರ್ಷಿಯಲ್ ಯಾವಾಗ ಆ್ಯಡ್ ಆಕತ್ತ
ಅದಕ್ಕೆ ಕಳ್ಕೊಂಡ್ಬಿಟ್ಟಿರಲ್ಲ
ಹುಳ ಹುಳ ಬೆಳೆದಂಗೆ ಬೆಳೆದು ಬಿಡ್ತದ.
ಈಗ ಎಲ್ಲ ಫೀಲ್ಡ್ನಲ್ಲೂ ಕಾಂಪಿಟೇಷನ್ ಐತೆ.
ಅಣ್ಣ, ಅಂದ್ರೆ
ಅದಕ್ಕೆ ಆಯುಷ್ 60 ಬಂತ, 60 ಏನಪ್ಪ, 60 ಬಂದ ಮಂದಿಗೆ 100 ವರ್ಷ ಬಾಳಪ್ಪ ಅಂತ ಹೇಳಿ ಯಾರು ಬಾಯಿ ಬರ್ತದೆ 100 ವರ್ಷ ಬಾಳಪ್ಪ ಅಂತ ಹೇಳಿ.
ಅಲ್ಲಿಗೆ ಬಂದ್ಬಿಟ್ಟತ್ತ.
ಸ್ವಲ್ಪ ಸರಪ್ಪ.
ಇಲ್ಲಿ ಬರ್ರಿ ಬರ್ರಿ ಸರ್, ನಿಮ್ಮನ್ನು ನಾವು ಹೈಲೈಟ್ ಮಾಡಬೇಕು, ಮೀಡಿಯಾದವ್ರನ್ನ ಕರ್ಸೀವಿ. ಹಾಂ, ಇಲ್ಲಿ ಬರ್ರಿ ಸರ್, ಬರ್ರಿ.
ಬರ್ರಿ ಸರ್.
ಬನ್ನಿ.
ಅದು ಅಲ್ಲೇ ಇರಲ್ಲ, ಇಲ್ಲ ಸ್ವಲ್ಪ ಮುಂದ್ಗಡೆ.
ಉಳ್ಳಂಥವ್ರನ್ನ ಬಿಟ್ಟು ಬೇರೆ ಮನೆಗಳು ಸೇರಿಸುವಾಗ ಗ್ರಾಮದವರ ಸಮ್ಮುಖದಲ್ಲಿ ಏನಾರು ಮಾಡಲಿಕ್ಕೆ ನೀವೇನು ಇಷ್ಟಪಡ್ತೀರಾ?
ಇಲ್ಲ, ಈಗಾಗಲೇ ಕೋರ್ಟ್ ಆದೇಶದ ಪ್ರಕಾರ ಕೇವಲ 10 ಜನ ಫಲಾನುಭವಿಗಳು ಇದ್ದಂಥರ ಇದ್ದಾರೆ ಅಂತೇಳಿ ಬಂದರೆ, ಅದರಲ್ಲಿ ಲೀಗಲ್ ಅಡ್ವೈಸರ್ ನಮ್ಮ ಶರಣಪ್ಪ ಸರ್ ಈಗಾಗಲೇ 3 ಜನಕ್ಕೆ ಅರ್ಹರಿದ್ದಾರೆ, ಇನ್ನು 7 ಜನ ಅನರ್ಹರಾಗ್ತಾರೆ ಅಂತೇಳಿ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಆ 7 ಜನರ ಜೊತೆಗೆ ಆಗಲೇ ಹೇಳಿದ್ದು ನಾನು, ಇನ್ನು ಏನಾದರೂ ಅನರ್ಹರು ಅರ್ಹರ ಪಟ್ಟಿಯಲ್ಲಿ ಸೇರಿದ್ರೆ
ಒಂದು ವೇಳೆ ನಿಮ್ಮ ಗಮನಕ್ಕೆ ಏನಾದರೂ, ಸಾರ್ವಜನಿಕರ ಗಮನಕ್ಕೆ ಏನಾದರೂ ಅಂಥ ವ್ಯಕ್ತಿಗಳು ಕಂಡು ಬಂದು ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ನಮ್ಮ ಅಧಿಕಾರಿ ನಮ್ಮ ಕಾರ್ಯಾಲಯಕ್ಕೆ ಒಪ್ಪಿಸಿದರೆ ಮತ್ತು ಅವರ ಅಧಿಕಾರಿ ಅವರಿಗೆ ಏನಾದರೂ ಮನದಟ್ಟು ಮಾಡಿಕೊಟ್ರೆ ಆಟೋಮೆಟಿಕಲಿ ಅವ್ರ ಹೆಸರನ್ನು ಡಿಲೀಟ್ ಮಾಡ್ತೀವಿ.
ಡಿಲೀಟ್ ಮಾಡಿ
ಮತ್ತು ಅದೇ ಅದರಲ್ಲೇ ಕಾನೂನು ವ್ಯಾಪ್ತಿಯಲ್ಲಿ ಯಾವ ರೀತಿಯೂ ಕೂಡ ಯಾರು ಮುಖ ಮುಲಾಜು ನೋಡದೆ ಆ ಒಂದು ಕೆಲಸವನ್ನು ಯಾವುದೇ ನಿರ್ಭಯ ರೀತಿಯಲ್ಲಿ ಮಾಡ್ತೀವಿ.
ಕಾಂಪ್ರಮೈಸ್
ಯಾರು ಒತ್ತಡ ಬಂದರೂ ಕೂಡ ಕಾನೂನು ಪ್ರಕಾರ ದಾಖಲೆಗಳು ಅವ್ರು ಏನಾದರೂ ಫಲಾನುಭವಿಗಳು ಏನು ಅರ್ಜಿ ಹಾಕಿರೋರು ಆ ವ್ಯಕ್ತಿಗಳಲ್ಲಿ ಏನಾದರೂ ಅವ್ರಿಗೆ ಸಂಬಂಧಪಟ್ಟಂಥ ಗಂಡ ಅವ್ರಿಗೆ ಸಂಬಂಧಪಟ್ಟಂಥ ಆಸ್ತಿ ಏನಾದರೂ ಮನೆ ಹೊಂದಿದ್ರೆ ಯಾವುದೇ ಮುಲಾಜಿಲ್ಲದೆ ನಾವು ಯಾವುದೇ ಮುಲಾಜಿಲ್ಲ ಅವ್ರ ಲಿಸ್ಟ್ನ ತೆಗೆದುಹಾಕಿ ಮುಂದಿನ ಮೇಲಾಧಿಕಾರಿಗಳು ಅದು ಕಂಪ್ಲೀಟ್ ಲಿಸ್ಟ್ ಆಗಿಲ್ಲ, ಸಂಬಂಧಪಟ್ಟ ಏನು ನಮ್ಮ ಎದುರುದಾರಿ ಏನು ಮಾಹಿತಿ ಕೊಟ್ಟು ಅರ್ಜಿ ಹಾಕಿರಲ್ಲ ಅಪೀಲಿಗೆ ಈ ಒಂದು ಪ್ರೋಸೆಸ್ ಇನ್ನ ಮೇಲ್ ಆಫೀಸರ್ ಹತ್ರ ಪೆಂಡಿಂಗ್ ಇದೆ. ಆ ಸಂದರ್ಭದಲ್ಲಿ ಈಗ ಯಾವಾಗ ಬೇಕಾದರೂ ಕೂಡ ನೀವು ಹೇಳ್ದಂತೆ ಏನಾದರೂ ನ್ಯಾಯಯುತ ದಾಖಲೆಗಳು ನೀವು ಸಲ್ಲಿಸಿದ್ದಾದ್ರೆ ಸಾರ್ವಜನಿಕರು ಆಟೋಮೆಟಿಕಲಿ ಅವ್ರಿಗೆ ಆಗಿರ್ತಕ್ಕಂಥ ಏನು ಅನ್ಯಾಯ ಮಾಡಿದರೆ ಸರ್ಕಾರಕ್ಕಾಗಲಿ ಸಾರ್ವಜನಿಕರಿಗೆ ಆಸ್ತಿಗೆ ತೊಂದರೆ ಉಂಟು ಮಾಡಿದ್ರೆ ಡೆಫಿನೆಟ್ಲಿ ಅವ್ರ ಆಸ್ತಿನೂ ಸಂಬಂಧಪಟ್ಟಂಗೆ ಅವ್ರ ಹೆಸರು ಡಿಲೀಟ್ ಮಾಡ್ತೀವಿ, ಯಾವುದೇ ಮುಲಾಜಿಲ್ದೇ ತೆಗೆದಾಕ್ತೀವಿ ಅಂತ ಹೇಳ್ಬೋದು.
ಸರ್, ಈಗ ಸರ್ಕಾರದ ಸುತ್ತೋಲೆ ಪ್ರಕಾರ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಮಾಡಿ ಮನೆಗಳು ಹಂಚಿಕೆ ಮಾಡಬೇಕು ಮೆಂಬರ್ಗಳು ಅನ್ನೋದು ಒಂದು ರೂಲ್ಸ್ ಇದೆ. ಆ ರೀತಿಯಲ್ಲಿ ಯಾಕೆ ಮಾಡಿಲ್ಲ?
ಅಂದ್ರೆ ಅದು ಯಾವುದೇ ಮೆಂಬರ್ ಆಗಲಿ ಏನೇ ಮಾಡಿದ್ರು ಕೂಡ ಆ ಒಂದು ಏನು ಕಂಡೀಷನ್ಸ್ ಇರ್ತದಲ್ಲ, ಆ ಕಂಡೀಷನ್ ಪ್ರಕಾರ ಅವ್ರು ಪಾಲನೆ ಮಾಡಲೇಬೇಕು. ಮಾಡದೇ ಇದ್ರೆ ಆಟೋಮೆಟಿಕಲಿ ಸಾರ್ವಜನಿಕರು ಯಾರು ಬೇಕಾದ್ರೂ ತಕರಾರು ಮಾಡಿದ್ರೆ ಅದು ಅನಿವಾರ್ಯ ಕಾನೂನು
ಅಲ್ಲ, ಈಗ ಸಾರ್ವಜನಿಕರಿಗೆ ಇದು ಮಾಹಿತಿ ಕೊರತೆ ಆಗುತ್ತಲ್ಲ.
ಇದು ಗ್ರಾಮ ಪಂಚಾಯತಿ ಲೆವೆಲ್ ಗ್ರಾಮ ಸಭೆ.
ಅಲ್ಲ, ಇಲ್ಲಿ ವಾರ್ಡ್ ಸಭೆ ಮಾಡಕ್ಕೆ ವಾರ್ಡ್ ಸಭೆ ಇಲ್ಲ.
ಪಂಚಾಯತಿ, ನಗರ ಅದೇನಾದ್ರು ಕೊಟ್ರೆ ಮಾಡೋಣ.
ಇಲ್ಲ ಇಲ್ಲ, ಬರಲ್ಲ.
ಆಯ್ತು.
ಇದ್ರೆ
ಅಲ್ಲ, ಈ ರೀತಿ
ಗ್ರಾಮ ಪಂಚಾಯತಿ ಒಳಗೆ ಗ್ರಾಮ ಸಭೆ ಮಾಡ್ಬೇಕಂತ ಹೇಳಿ ನಗರ ಪಂಚಾಯತಿ, ಪಟ್ಟಣ ಪಂಚಾಯತಿ, ಪುರಸಭೆ.
ಇಲ್ಲ, ಅವರ ಮುಖಂಡರು ಸಹ ಅದೇ ರೀತಿನೇ ಹೇಳಿದ್ರು ಸರ್.
ಹಂಗಾಗಿ ಕ್ವಶನ್ ಜನರಿಗೆ ಆಗ್ತಕ್ಕಂಥ ಮನೆಗಳಿಗೆ ಅರ್ಜಿ ಆಗ್ತಕ್ಕಂಥ ಮಾಹಿತಿ ಕೊರತೆ ಆಗಿರೋದ್ರಿಂದ ಕೆಲವರಿಗೆ ಗೊತ್ತಾಗಿರೋರು ಮಾತ್ರ ಅಲ್ಲಲ್ಲಿ ಕನ್ಸಲ್ಟ್ ಆಗಿ ಮನೆಗಳ ಹಂಚಿಕೆ ಆಗಿ
ಈಗ ಮಾಹಿತಿ ಕೊರತೆ ಇರೋದ್ರಿಂದ ಅಂತ ಹೇಳಿ.
ಕೊರತೆ ಅಂಬುದು ಸುಳ್ಳು. ಪೇಪರ್ ಅನೌನ್ಸ್ ಆಗಿದೆ, ನೋಟಿಸ್ ಬೋರ್ಡಿಗೆ ಹಾಕ್ಯಾರೆ, ಎಲ್ಲ ಹಾಕ್ಯಾರೆ. ಹಾಕಿ 392ಕ್ಕೆ ಇನ್ನು ಎಷ್ಟು ಜನ?
ಪಟ್ಟಣ ಪಂಚಾಯತಿಯಿಂದ ಎರಡು ಕೂಡ ಕೊಟ್ಟರು.
500.
471 ಜನ.
ಅಲ್ಲ, ಪಟ್ಟಣ ಪಂಚಾಯತಿಯಿಂದ ಎರಡು ಕೊಟ್ಟಾರ.
ಮಾಹಿತಿ ಇಲ್ಲದೆ ಹೆಂಗೆ ಸಲ್ಲಿಸ್ತಾರೆ?
ಪ್ರಕಟಣೆನೇ ಕೊಟ್ಟಾರ.
ಇದು
81ರಲ್ಲಿ ಕೇವಲ 396 ಮಾತ್ರ ಕನ್ಸಿಡರ್.
ಚೀಫ್ ಆಫೀಸರ್ ಪ್ರತಿ ಸರ್ತಿ ಪೇಪರ್.
ಹೌದು ಹೌದು ಹೌದು.
ಅದಕ್ಕೂ ಮಿಕ್ಕಿ ಏನಾದರೂ ಇನ್ನೂ ಏನಾದರೂ ಅನ್ಯಾಯಕ್ಕೊಳಗಾಗಿದ್ರೆ ಸಂಬಂಧಪಟ್ಟ ಯಾರು ನೊಂದಿರ್ತಾರೋ ಅವ್ರು ಸಂಬಂಧಪಟ್ಟ ಇಲಾಖೆಗೆ ತಂದು ದಾಖಲೆ ಕೊಟ್ಟರೆ ಆಟೋಮೆಟಿಕಲಿ ಅವರು ಎನ್ಕ್ವೈರಿ ಅಂದ್ರೆ ನ್ಯಾಯಾಲಯದ ಆದೇಶ ಬಂದ ತಕ್ಷಣ ತೆಗೆದು ಬಿಸಾಕ್ತಾರೆ.
ಇನ್ನೊಂದು ಏನಾಯ್ತು ಅಂದ್ರೆ, ಆ ಫಲಾನುಭವಿ ಕೊಟ್ಟಾಕರ ಅವ್ರ ಹೆಸರು ಏನಿಲ್ಲ, ಇತ್ತೀಚೆಗೆ ಖರೀದಿ ಮಾಡ್ಯಾರ.
ಹೇಳಿದ್ರು, ನಾವು ಹೇಳಿದ್ರು.
ಇತ್ತೀಚೆಗೆ ಖರೀದಿ ಮಾಡ್ಯಾರ ಕೂಡ ಅದರ.
ಈ 2 ವರ್ಷದಾಗ ಏನಾದ್ರು ಮತ್ತೆ ಅವು ಟ್ರಾನ್ಸಾಕ್ಷನ್ ಆದಾಗ
ಅಜ್ಜ ಅಜ್ಜ ಕಾಲಿದ್ದು ಆಸ್ತಿಗಳು ಡಿವೈಡ್ ಆಗ್ಯದ, ಮಾವ
ಅದು ಕೂಡ
ಹೌದಾ?
ನಾವು ಅರ್ಜಿ
ಈ ಲಿಸ್ಟ್ ಮಾಡಿದ್ದು ಗೋಪಕೃಷ್ಣ 2 ವರ್ಷದ ಕೆಳಗಡೆ. ಅಷ್ಟೊತ್ತಿಗೆ MLA election ಬಂತು. ಅದಾದ್ಮೇಲೆ ಒಂದು 6-7 ತಿಂಗಳಾಯಿತು. ಅದಾದ್ಮೇಲೆ ಮೊನ್ನೆ ಹೇಳಿದ್ರಲ್ಲ ನಮ್ಮ ಸ್ನೇಹಿತರು, ಎಂತ ಫೆಬ್ರವರಿ ತಿಂಗಳಲ್ಲಿ ಸೈನ್ ಮಾಡಿಸಿದ್ರು.
2/2/2024.
2/2/24. ಅದು ಮತ್ತೆ ಆನ್ಲೈನ್ ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಇವತ್ತು ಪ್ರೆಸೆಂಟ್ ಯಾರು MLA ಇರ್ತಾರ ಅವ್ರ ಮುಖಾಂತರ ಸಹಿ ಬೇಕಾಗ್ತದೆ.
ನಾವು 20 ಜನ ಸದಸ್ಯರು ಹೋಗಿ ಪೆಂಡಿಂಗ್ ಅದಾವೆ ಮಾಡ್ರ, ಪಾಪ ಅವ್ರು ಕಣ್ಣು ಮುಚ್ಕೊಂಡು ಸೈನ್ ಮಾಡಿ.
ಅಣ್ಣ, ಈಗ ಕಾನೂನು ಹೋರಾಟ ಸಿದ್ಧತೆ ಮಾಡ್ಕೊಂಡಿದೆ.
ಸಾರ್ ಹೇಳೋ ಪ್ರಕಾರ, ವಕೀಲರು ಸರ್ ಹೇಳೋ ಪ್ರಕಾರ ಲೀಗಲ್ ಆಗಿ ಅಂದರೆ ಕಾನೂನಾತ್ಮಕವಾಗಿ ಅನರ್ಹರು ಏನಿರ್ತಾರೋ, ಈಗ ಅನರ್ಹರು ಅಂದರೆ ಉಳ್ಳವಂಥವ್ರು ಈಗ ಲೀಸ್ಟಲ್ಲಿ ಏನಾನ ಇದ್ದರೆ ಅಬ್ಜೆಕ್ಷನ್ ಮಾಡ್ಬೋದು ಸಾರ್ವಜನಿಕರು ಬಂದಂತಂತ ಹೇಳಿದೆ. ಆ ಒಂದು ಸ್ಥಾನಕ್ಕೆ ಬೇರೆ ಫಲಾನುಭವಿಗಳನ್ನ ಸೇರಿಸಲಿಕ್ಕೆ ಇಷ್ಟಪಡ್ತಾರೆ.
ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಲೀಸ್ಟ್, ರಫ್ ಲೀಸ್ಟ್ ಮಾಡಿ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿಗೆ ಅದನ್ನು ವರ್ಗಾವಣೆ ಮಾಡಿದ್ದಾರೆ. ಅವ್ರ ಅಪ್ರೂವಲ್
ಮಾಡಿ ಕಟ್ಟಣ.
ಈಗಾಗಲೇ ಇವಾಗ ಏನು ಎನ್ವೈ ಗೋಪಾಲಕೃಷ್ಣ ನಗರದಲ್ಲಿ ಏನು 20-30 ಸೈಟ್ ಕೊಟ್ಟಿದ್ದಾರಲ್ಲ ಸಿಂಗಲ್ ಸಿಂಗಲ್, ಆದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸುಮಾರು ಇನ್ನೊಂದು 3-4 ತಿಂಗಳು ಬೇಡ, 6 ತಿಂಗಳ ಒಳಗಾಗಿ ಮಾನ್ಯ ಶಾಸಕರಾಗಿದ್ದ ಎನ್.ಟಿ. ಶ್ರೀನಿವಾಸರವರು 1500 ಮನೆಗಳು ಅಂದರೆ G+1 first second ಅದನ್ನು ಕೂಡ ಪ್ರೋಸೆಸ್ನಲ್ಲಿ ಇದೆ. 1500 ಮನೆಗಳು ಕೂಡ ಈ ನೀತಿ ಸಮಿತಿ ಮುಗಿದ ತಕ್ಷಣವೇ ಕೂಡಲೇ ಅದು ಆಕ್ಟಿವೇಶನ್ ಆಗ್ತದೆ. ಅದು ಜಾಗ ಕೂಡ ಪತ್ತೆ ಹಚ್ಚಕತ್ತಾರೆ. ಜಾಗ ಕೂಡ ಏಡಿ ಕೊಟ್ಟಿದ್ದಾಗ ಏನೋ ಐಡೆಂಟಿಫಿಕೇಶನ್ ಮಾಡಿ ಅಂತೇಳಿ ತಿಳಿದುವಂತೆ ಇನ್ನು ಫೈನಲೈಸ್ ಆಗಿಲ್ಲ.
ಈಗೇನು ಶಾಸಕರು ಅಭಿವೃದ್ಧಿ
ಮಾನ್ಯ ನಾವು ಅಷ್ಟೇ, ನಾವೇನು ಈ ಕೂಡ್ಲಿಗಿ ತಾಲೂಕು ಅಂತ ಹೇಳಿದರೆ ಏನೋ ಒಂಥರ ಈ ಹಿಂದುಳಿದ ತಾಲೂಕು ಅಂತ ಹಣೆಪಟ್ಟಿ ಕಟ್ಕೊಂಡ್ಬಿಟ್ಟಿವಿ. ಈ ಹಿಂದೆ ನಾಗೇಂದ್ರ ಸಾರ್ ಇರ್ಬೋದು, ಮತ್ತು ಗೋಪಾಲಕೃಷ್ಣ ಸಾರ್ ಇರ್ಬೋದು, ಇವತ್ತಿನ ದಿವಸ ಬಂದಿರ್ತಕ್ಕಂಥ ಎನ್.ಟಿ. ಶ್ರೀನಿವಾಸ್ ಇರ್ಬೋದು, ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಇರ್ಬೋದು, ಏನೋ ಒಂದು ಹಿಂದುಳಿದ ತಾಲೂಕಿಗೆ ಅಭಿವೃದ್ಧಿ ಪಥದತ್ತ ತಗೊಂಡೋಗೋದಕ್ಕೆ ಅವರು ಒಂದು ಮನಸ್ಸು ಮಾಡ್ತಾ ಇದ್ದಾರೆ. ಮತ್ತು ಮೊನ್ನೆ ಏನು ಒಂದು ಕೋರ್ಟು ತಡೆಯಾಗಲಿ ಅಂತೇಳಿ ಏನು ಪ್ರೆಸ್ ಮೀಟ್ ಮಾಡ್ತಾರಲ್ಲ, ಆ ಒಂದು ಸ್ನೇಹಿತರಲ್ಲಿ ಆಗಲಿ, ಪತ್ರಿಕೆ ಮಾಧ್ಯಮದಲ್ಲಿ ಆಗಲಿ, ಪಕ್ಷಾತೀತರಿಗೆ ಎಲ್ಲ ಮುಖಂಡರು, ಸಾರ್ವಜನಿಕರನ್ನ ಕೇಳ್ಕೊಳ್ಳೋದೇ ಅಂದರೆ ನಮಗೆ ಏನಾದರೂ ಬೇಕಾಗಿದೆ. ಯಾಕಂದರೆ ಇವತ್ತು ಗೊಳಿಲಕ್ಕಮ್ಮನ ರಸ್ತೆ 2 ಕೋಟಿ 80 ಲಕ್ಷ ರೂಪಾಯಿ, ಅದು ಕೂಡ ನೀತಿ ಸಮಿತಿ ಇರೋದ್ರಿಂದ, ನೀತಿ ಸಮಿತಿ ಏನಿಲ್ಲ, ಟೆಂಡರ್ ಕೂಡ ಆಗಿಬಿಟ್ಟಿದೆ. ಜೂನ್ 4ರ ನಂತರ ಈ ಗೊಳಿಲಕ್ಕಮ್ಮ ರಸ್ತೆ ಕೂಡ 2 ಕೋಟಿ 80 ಲಕ್ಷ ರೂಪಾಯಿದಲ್ಲಿ ಒಂದು CC ರಸ್ತೆ ಹಾಕಿದ್ದಾರೆ. ಇಂಥ ಅನೇಕ ನಾವು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮುಂದಿನ ದಿನಗಳಲ್ಲಿ ನೋಡ್ತೀವಿ.
ಯಾರಿಗೇನಾದರೂ ಇಲ್ಲಿ ಇನ್ನು ನಮ್ಮ ಊರಿಗೆ ಏನು ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಿದ್ರೆ ಪಕ್ಷಾತೀತವಾಗಿ ಆಮೇಲೆ ಜಾತ್ಯತೀತವಾಗಿ ಸರ್ ಇಂಥದ್ದು ಮಾಡ್ರಿ ಅಂತೇಳಿ, ಯಾಕಂದ್ರೆ ಅವರು ಒಬ್ಬ MBBS MD ಡಾಕ್ಟ್ರಾಗಿ 10 ತಿಂಗಳಲ್ಲಿ ಎಷ್ಟೊಂದು ತೊಂದರೆ ಅಂದಮೇಲೆ ಇನ್ನು 4 ವರ್ಷ ಇನ್ನು ಎಷ್ಟು ಅನುದಾನ ಬೇಕಾದ್ರೆ ತರೋಂಥ ಒಂದು ಶಕ್ತಿ ಆ ದೇವ್ರು ಕೊಟ್ಟಿದ್ದಾರೆ. ನಾವೆಲ್ಲ ಸೇರಿ ಸರ್ ಇಂಥದ್ದು ನಮ್ಮೂರಿಗೆ ಇಂಥದ್ದು ಆಗಬೇಕು, ಹಾಸ್ಟ್ಲ್ ಆಗಬೇಕು. ಈಗ ಆಮೇಲೆ ಇದೊಂದಿರ್ಬೋದು, ಶಿವಪುರದಲ್ಲಿರ್ತಕ್ಕಂಥ ಬಹುಗ್ರಾಮ ಕುಡಿ ನೀರು ಯೋಜನೆ ಸುಮಾರು 66 ಕೋಟಿ ರೂಪಾಯಿ ಅನುದಾನ ತಂದು ಕೂಡ್ಲಿಗಿ ಪಟ್ಟಣಕ್ಕೆ 2055ನೇ ಇಸ್ವಿ ತನಕ ಕೂಡ ಯಾರಿಗೂ ಕೂಡ ನೀರಿನ ತೊಂದರೆ ಆಗಬಾರ್ದು ಅಂತೇಳಿ ಅದು ಕೂಡ ಒಂದು ಅನುದಾನವನ್ನು ತಂದರೆ ಅದು ಕೂಡ ಟೆಂಡರ್ ಆಗಿಬಿಡುತ್ತೆ. ನಮಗೆ ಏನಂದರೆ ಜೂನ್ 5ರ ನಂತರ ಅಭಿವೃದ್ಧಿ ಯಾವ ಟೈಪ್ ಆಗ್ತದೆ ಕೂಡ್ಲಿಗಿ ಕ್ಷೇತ್ರ ಅನ್ನೋದ್ರ ಬಗ್ಗೆ ಕುತೂಹಲದಿಂದ ಜನ ನಾವು ನೀವೆಲ್ಲ ನೋಡಿ ಕಾಯಬೇಕಾಗ್ತದೆ ಅಂತೇಳಿ ಕೇಳ್ಕೊಳ್ತೇನೆ. ಮುಗಿಸ್ಬಿಡು ಮತ್ತೆ ಬಿಸಿಲಲ್ಲಿ ಇನ್ನೇನು ಮತ್ತೆ.
ಏನಿಲ್ಲ, ತಮ್ಮ ತಮ್ಮ ಫಲಾನುಭವಿಗಳಿಗೆ ಏನು ನಿನ್ನೆ ಮಿಸ್ಗೈಡ್ ಆಗಿ ಬಂದಿದ್ವಲ್ಲಣ್ಣ.
ಈಗ ಅಣ್ಣ, ಈಗ
ಇಲ್ಲ, ಮಿಸ್ಗೈಡ್ ಅನ್ಬಾರ್ದು ನಾವು. ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ.
ಅಣ್ಣ ನಿನ್ನೆ ಪ್ರಶ್ನೆ ಮಾಡಿದ ಪ್ರಕಾರ ಹೋದ ಬಾರಿ ಮುಖಂಡರು ಏನೋ ಮನೆಗಳ ಬಗ್ಗೆ ಕೇಳಿದಾಗ ಇದ್ದಂಥವ್ರು ಅಂತಂದರೆ ಸುಮಾರು ಬೆಂಗಳೂರಲ್ಲಿರುವಂಥವ್ರು, ಆಫ್ಟೇರು ಮನೆಗಳು ಇರುವಂಥವ್ರು ಇಂಥರೇ ಜಾಸ್ತಿ ಇರೋದ್ರಿಂದ ಮೊದಲಿಗೆ NY Gopalakrishna ಅವರು ಸರಿಯಾದ ರೀತಿಯಲ್ಲಿ ಬಡವರಿಗೆ ಮಾಡಿದ್ರು, ಈಗ ತಿರುಚಿ ಮಾಡಿದ್ದಾರೆ ಅಂತಂತಂದು ಆರೋಪ ಆಗಿದೆ.
ಅದೇ ಅದನ್ನೇ ಹೇಳಿದ್ ನಾನು.
ಅದೇ
ಮಾನ್ಯ NT ಶ್ರೀನಿವಾಸರವರು NT ಬೊಮ್ಮನವ್ರ ಕಾಲದಿಂದ ನಮ್ಮ ತಂದೆಗೆ ನಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಫಲಾನುಭವಿಗಳ ಪಟ್ಟಿ 20 ಜನಕ್ಕೆ ಅವರು ಶಿಫಾರಸು ಮಾಡಿದ್ರು. ಈ ಪರಿಶೀಲಿಸಿ ಪರಿಶೀಲಿಸಿ NT Srinivas ಅಂತೇಳಿ ಸೈನ್ ಮಾಡಿದ್ರು. ಅದು ಒಂದು ಫೈಲ್ ತಂದ್ಬಿಡೋಕಾಯ್ತು, ನಿಮ್ಗೆ ತೋರಿಸ್ತಿದ್ದೀನಿ. ಅದೇನಾಗ್ತದೆ, ಅದಾದ ತಕ್ಷಣ ನಾವೆಲ್ಲ 20 ಜನ ಸದಸ್ಯರುಗಳು ಸರ್ NY Gopalakrishna ಮಾಡಿರ್ತಕ್ಕಂಥ ಪಟ್ಟಿಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಹಸ್ತಕ್ಷೇಪ ಆಗಬಾರ್ದು ನಿಮ್ಮದು ಒಂದು ಕಡ್ಲಿ ಅಂದ ತಕ್ಷಣವೇ ಅವ್ರು ಏನು ಮಾಡಿದ್ರು, ಅವರು ಹಿರಿಯ ಶಾಸಕರಿದ್ದಾರೆ, 7 ಬಾರಿ ಶಾಸಕರಾಗಿದ್ದಾರೆ, ಅಪಾರವಾದ ಜ್ಞಾನ ಇದೆ. ಅಂಥವ್ರದಕ್ಕೆ ನಾವು ಯಾವುದೇ ರೀತಿ ತೊಂದರೆ ಮಾಡೋದು ಒಂದು ಉದ್ದೇಶಕ್ಕೆ, ಯಾಕಂದರೆ ಈ ನಾವೇನು ಕಂಪ್ಯೂಟ್ರಲ್ಲಿ ಆನ್ಲೈನಲ್ಲಿ ಅರ್ಜಿ ನಾವು ಎಂಟ್ರಿ ಮಾಡಬೇಕಾದಾಗ ಮಾನ್ಯ ಶಾಸಕರು, ಜಿಲ್ಲಾಧಿಕಾರಿಗಳು, AC, EO, tahsildar, 5 man committee ಅಂತೇಳಿ 5 ಜನ ಸಹಿ ಮಾಡಬೇಕಾಗ್ತದೆ. ಅವರೆಲ್ಲ ಮಾಡಿದ ಮೇಲೆ ಇಲ್ಲ ಸರ್ ಹಿಂಗೆಲ್ಲ ಕರೆಕ್ಟ್ ಇದೆ ಪಟ್ಟಿ, ನೀವು ಸೈನ್ ಮಾಡ್ರಿ ಅಂತ ಹೇಳಿದ ಮೇಲೆ ಅವ್ರು ಸೈನ್ ಮಾಡಿದ್ರು ಒಂದು ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿಯ
ಫಲಾನುಭವಿಗಳು ಏನಾದರೂ ಇದ್ರೆ ಅಂತ.
ಸರ್, ಈಗ ಕೋರ್ಟ್ ನೋಟಿಸ್ ಇದರಲ್ಲಿ ಆ ಪಟ್ಟಿಯನ್ನು ರದ್ದುಪಡಿಸಿ ಅನುಬಂಧ ಸಿ ಪ್ರಕಾರ ನೀವು ಪಟ್ಟಿಯನ್ನು ತಯಾರಿ ಮಾಡಿ ಅಂತ ಇದೆ.
ರದ್ದುಪಡಿಸಿ ಅಂತ ಇಲ್ಲ, ರದ್ದುಪಡಿಸಿ ಅಂತ ಇಲ್ಲ.
ರದ್ದುಪಡಿಸಿ ಅಂತ ಇದೆ ನೋಡಿ ಸರ್.
ರೀ ಲಿಸ್ಟ್ ಅಂದ್ರೆ ಕೋರ್ಟ್ ರಿಲೀಸ್ ಮಾಡ್ರ ಅಂತ ಹೇಳ ಇಲ್ಲ, ಅದು ನೋಡಿವಲ್ಲ, ಅದರಲ್ಲಿ
ಇಲ್ಲ ಸರ್, ಪಟ್ಟಿಯನ್ನು ರದ್ದುಪಡಿಸಿ ಅಂತ ಇದೆ, ಬೇಕಾದ್ರೆ ನೋಡಿ ನೀವು.
ಅದನ್ನ ನೀವು ಹೇಳಿದಲ್ಲ ಅದಕ್ಕೆ.
ಕಾಲಮ್ನಲ್ಲಿ ಇದೆ.
ಎಲ್ಲ ಆರ್ಡರ್ ಇಂಪಾರ್ಟೆಂಟ್. ಏನು ಹೇಳ್ಯಾರ ಅಂದ್ರೆ ಇಂಟೀರಿಯಂ ಆರ್ಡರ್ ಏನಾಗೈತೆ ಅಂದರೆ, 25ನೇ ತಾರೀಕು ಏನು ಕೊಟ್ಟಾರ ಅಂತ ಜಸ್ಟಿಸ್ ಹೊಸಮನಿ ಅಂತ ಹೇಳಿದ್ದಾರೆ. AG ಅದರಲ್ಲ ಅವರು 2, 5, 6 ಅಂತಂದರೆ 2, 5 ಯಾರು? ಡೆಪ್ಟಿ ಕಮಿಷನರು ಮತ್ತು ಪ್ರಾಜೆಕ್ಟ್ ಡೈರೆಕ್ಟರು ಮತ್ತು ತಹಸೀಲ್ದಾರ್, ಇವ್ರ ಪರವಾಗಿ ಸರ್ಕಾರಿ ವಕೀಲರು ವಕಾಲತ್ತು ಹಾಕ್ಯಾರೆ. ಅದೇ ರೀತಿ ಇಶ್ಯೂ ಎಮರ್ಜೆಂಟ್ ನೋಟಿಸ್ ಅಂದರೆ 1, 3, 4. 1 ಅಂತಂದ್ರೆ ಮ್ಯಾನೇಜಿಂಗ್ ಡೈರೆಕ್ಟರು ಮತ್ತು 4 ಚೇರ್ಮನ್ ಆಫ್ ಟೌನ್ ಆಶ್ರಯ ಸಮಿತಿ ಒಂದು, ಮತ್ತು 7 ಚೀಫ್ ಆಫೀಸರ್, ಇವರು ವಿರುದ್ಧ ಎಮರ್ಜೆಂಟ್ ನೋಟಿಸ್ ಮಾಡಿದ್ದಾರೆ. ಮತ್ತು ಮೇಲಾಗಿ ಇದು ಏನಾಗೈತೆ ಅಂತಂದ್ರೆ, ಅವರು petitioner serve the copy writ petition paper and pay the process fee within 3 days from the issue notice to the respondent number. ಈ ಚೀಫ್ ಆಫೀಸರ್ ಅವ್ರಿಗೆ ಏನಾದರೂ ನೋಟಿಸು ಸರ್ವಾಗಿ 3 ದಿನದೊಳಗಾಗಿ ಅವರು ಏನಾಯ್ತಲ್ಲ ಪ್ರೋಸೆಸ್ ಅಂದರೆ ಈ ನೋಟಿಸು ತಲುಪಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳು ಒಂದು ಪ್ರೋಸೆಸ್ ಫೀ ಕಟ್ರಿ ಅಂತ ಹೇಳಿದ್ರು. Apart from the above liberty reserve to serve any panel counsel ಅವರು ಅಪೇರ್ ಆಗಲಿ, ಅವ್ರಿಗೆ ನಾಲೆಡ್ಜ್ ಅಕ್ನಾಲಜ್ ಅಂತ. Relist the matter immediately after summer vacation ಅಂತ. ರೀಲಿಸ್ಟ್ ಅಂತಂದ್ರೆ ಕೇಸನ್ನು ರೀಲಿಸ್ಟ್ ಮಾಡ್ರಿ ಅಂತ ಹೇಳಿದ್ದಾರೆ. ಈ ರೀಲಿಸ್ಟ್ ಅಲ್ಲ, ರೀಲಿಸ್ಟ್ ಮಾಡ್ರಿ ಅಂತಂದು ಹೇಳಿ ಈ ಕೇಸ್ಗಳು ಇಮಿಡಿಯೇಟ್ ಆಗಿ ರೀಲಿಸ್ಟ್ ಹೈಕೋರ್ಟ್ಗೆ ರಿಜಿಸ್ಟರ್ ಜನರಲ್ಲಿ ಡೈರೆಕ್ಟ್.
ಈ ಪಟ್ಟಿನಲ್ಲ.
ಆಮೇಲೆ ಈಗ ಅದು ಪ್ರೆಸೆಂಟ್ ಆನ್ಲೈನ್ ಕಾಪಿ
Further development would be
memo ಅಂತ ಐತೆ ಅಷ್ಟೇ.
Outcome writ petition ಅಂತ ಹೇಳಿದ್ರೆ ಯಾವುದೇ ಸ್ಟೇ ಇಲ್ಲ.
2, 2 ಮತ್ತು 4ನೇ ಪ್ರತಿವಾದಿ ಸಿದ್ಧಪಡಿಸುವ ಫಲಾನುಭವಿ ಪಟ್ಟಿಯನ್ನು ರದ್ದುಗೊಳಿಸಿ ಅನುಬಂಧ 3 ಪ್ರಕಾರ ಆಶ್ರಯ ಸಮಿತಿ ಕೂಡ್ಲಿಗಿ ಮೇಲ್ಕಂಡ ಅರ್ಜಿಯ ವಿಲೇವಾರಿ ಬಾಕಿ ಇದೆ ಅಂತ ಇದೆ ಸರ್. ಇದರಲ್ಲಿ ಸರ್.
ರದ್ದುಗೊಳಿಸೋದು ಎಲ್ಲಿಲ್ಲ?
ವಿಷಯದಲ್ಲಿ ಇದೆ ಸರ್.
ಸರ್, ಆರ್ಡರ್ ಟೈಟಲ್ ಹೋದ್ರೆ ಸರ್ ನೀವು?
ವಿಚಾರಣೆ
ಡಿಸ್ಕಸ್ ಮಾಡ್ತಾರೆ ಅವರು ಹೇಳ್ತಾರೆ.
Order important.
Sir, ನೀವು ಈಗ ನಿಮ್ಮ ಕೈಯಾಗ ಇದೆಯಲ್ಲ ಆ ಕಾಪಿ, ಆರ್ಡರ್ ಓದಿ ಸರ್ ನೀವು. ಆರ್ಡರ್ ಓದಿ.
ಈಗ
ಕನ್ನಡದಲ್ಲಿ.
ನೀವು ಆರ್ಡರ್ ಓದಿ ಸರ್.
4ನೇ ಪ್ರತಿವಾದಿ ಸಿದ್ಧಪಡಿಸುವ ಫಲಾನುಭವಿ ಪಟ್ಟಿಯನ್ನು ರದ್ದುಗೊಳಿಸಿ.
ಎಲ್ಲೈತದು?
ಕನ್ನಡ ಅನುವಾದ ಟ್ರಾನ್ಸ್ಲೇಟ್ ಮಾಡಿದೆ ಅಷ್ಟೇ.
ಅಲ್ಲ, ಆರ್ಡರ್ ಇಂಪಾರ್ಟೆಂಟ್, ಅವ್ರು ಡಿಸ್ಕಸ್ ಮಾಡಿರ್ತಾರೆ.
ಡಿಸ್ಕಸ್ ಮಾಡಿರೋದು ಇಂಪಾರ್ಟೆಂಟ್. ರೀಡ್ ಅಂತಿದೆ.
ಅಲ್ಲಲ್ಲ, ಅದು ಬರಲ್ಲ, ಅದು ಓದ್ಕೇಳ್ರಿ ಅಂತ ಹೇಳ್ತಾರೆ. ಇದರಲ್ಲಿ ಇಂಟೀರಿಯಂ ಆರ್ಡರ್ ಐತಲ್ಲ, ಆರ್ಡರ್ ಇಂಪಾರ್ಟೆಂಟ್.
ನಮಗೆ ಇಂಪಾರ್ಟೆಂಟ್ ಕೋರ್ಟ್ ಆರ್ಡರ್.
ನಾವ್ ಏನ್ ಮಾಡಿರ್ತೀವಿ ಅಂದ್ರೆ, ಈ ಕೋರ್ಟ್ಗಳೆಲ್ಲ ವಾದಿ ಒಂದ್ ರೀತಿ ವಾದ ಮಾಡಿರ್ತಾನೆ, ಪ್ರತಿವಾದಿ ಒಂದು ವಾದ ಮಾಡಿರ್ತೀವಿ. ಎರಡನ್ನೂ ಡಿಸ್ಕಸ್ ಮಾಡಿ ಕೊನೆಗೆ ನ್ಯಾಯಾಲಯ ಏನು ಕನ್ಕ್ಲೂಷನ್ ಮಾಡುತ್ತೋ ಅದು ಇಂಪಾರ್ಟೆಂಟ್. ಕೋರ್ಟ್ ಡಿಸ್ಕಸ್ ಮಾಡಿದ್ದು ಏನೈತಲ್ಲ, ಅವರು ಓದ್ಕೊಳ್ಳಿ ಅಂತ ಹೇಳಿದ್ದಾರೆ ಅಷ್ಟೇ. 12/2/2004 further quash the beneficiary of prepared by the respondent ಆಶ್ರಯ ಸಮಿತಿ ಕಮಿಟಿ ಕೂಡ್ಲಿಗಿ as per annexure C pending disposal of the above writ petition ಅಂದು ಇಂಟೀರಿಯಂ ಆರ್ಡರ್ ಇಲ್ಲಿಗೆ ಇವರು ಡೈರೆಕ್ಷನ್ಸ್ ಐತೆ. ಡಿಸ್ಕಸ್ ಮಾಡಕ್ಕೆ ಕೋರ್ಟ್ ಈ ರೀತಿ ಮಾಡ್ರಿ ಅಂತ.
ಚರ್ಚೆ ಆಗಿ.
ವಾದ ವಿವಾದಗಳ ನಂತರ ಲಾಸ್ಟ್
ಆರ್ಡರ್ಸ್ ಏನಿರ್ತೋ ಅದು ಇಂಪಾರ್ಟೆಂಟ್. ಫೈನಲ್ ಆರ್ಡರ್ಸ್ ಏನಿರ್ತದೆ, ಇಂಟೀರಿಯಂ ಮಾಡಲಾಗಲಿ ಏನಾಗಲಿ, ಯಾರೇ ಆಗಲಿ.
ಜಡ್ಜ್ಮೆಂಟ್.
ಡಿಸ್ಕಸ್ ಮಾಡ್ತಾರೆ ಕೋರ್ಟ್ನಾಗ. ಆಪೋಸಿಟ್ ಪಾರ್ಟಿ ಒಂದು ಇಲ್ಲಿ ಹೇಳಿದ್ರು ಬರ್ದಿರ್ತಾರೆ, ಅವ್ರಿಗೆ ಸಂಬಂಧಪಟ್ಟಂಥ ಸಾಹೇಬ್ರು ಒಪಿನಿಯನ್ ಕೂಡ ಬರ್ದಿರ್ತಾರೆ. ಕೊನೆಗೆ ಏನು ಆರ್ಡರ್ಸ್ ಐತಲ್ಲ, ಈ final orders very very important. ಇದರಲ್ಲಿ ಆರ್ಡರ್ಸ್ನಲ್ಲಿ ಯಾವ ರೀತಿ ಹೇಳಿಲ್ಲ, ಸ್ಟೇ ಅಂತಲೂ ಹೇಳಿಲ್ಲ, ಎಮರ್ಜೆಂಟ್
ಏನಣ್ಣ ಮತ್ತೆ ಕೆಲವು ಪತ್ರಿಕೆಗಳೆಲ್ಲ ಈಗ ತಡೆಯಾಜ್ಞೆ ತಂದರ ಅಂತ ಅನೌನ್ಸ್ ಮಾಡಿತ್ತು. ದಯಮಾಡಿ ತಮ್ಮ ತಮ್ಮ ಪತ್ರಿಕೆಗಳಾಗ ಈಗ ಕನ್ಕ್ಲೂಷನ್ ಕೊಟ್ಟದ, ಅದಕ್ಕೋಸ್ಕರ ನೀವು ಮತ್ತೆ ನಾಳೆ ನಿಮ್ಮ ಪತ್ರಿಕೆಗಳಾಗ ತಡೆಯಾಜ್ಞೆಲ್ಲ ಅದು ಮೆಮೊ, ಅದು ನೋಟಿಸ್ ಅಂತ ಒಂದು.
ತುರ್ತು ನೋಟಿಸ್ ಜಾರಿಗೊಳಿಸಿಲ್ಲ.
ಇದರಲ್ಲಿ ಶಾಸಕರದು ಇಂಟರ್ನ್ಯಾಷನಲ್ ಶಾಸಕರು ಇದ್ರಲ್ಲಿ ಯಾವುದೇ ಪಾತ್ರ ಇಲ್ಲ ಅಂಬೋದೊಂದು ದಯಮಾಡಿ ನೀವು
ಅಣ್ಣ, ಈಗ ಆಶ್ರಯ ಸಮಿತಿ ಕಮಿಟಿ ಅಧ್ಯಕ್ಷರು ಅವರೇ ಇರೋದ್ರಿಂದ ಅವ್ರಿಗೆ ಸಂಬಂಧ ಇರಲೇಬೇಕಾಗುತ್ತಣ್ಣ ಅದರಲ್ಲಿ. ಈಗ ಯಾಕಂದ್ರೆ
ಅಲ್ಲಿ
ಅಲ್ಲಲ್ಲ, ಹಂಗಲ್ಲ ಹಂಗಲ್ಲ. ಹಿಂದೆ ಗೋಪಾಲಕೃಷ್ಣ ಸರ್ ಇದ್ರು ಶ್ರೀಧರ,
ಪಟ್ಟಿನೇ ಚೇಂಜ್ ಮಾಡ್ಯಾರ ಅಂತ ಹೇಳಿರಲ್ಲ.
ಅಣ್ಣ, ಈಗ ಬ್ಯಾಂಗ್ಳೂರ್
ಅವರು ಸಮಕ್ಷಮದಲ್ಲಿ ಆಗಿರ್ತಕ್ಕಂಥ ಪಟ್ಟಿ ಏನಾಗ್ತಿದ್ದು, ಆನ್ಲೈನಲ್ಲಿ ಅರ್ಜಿ ಎಂಟ್ರಿ ಮಾಡ್ಬೇಕಾದ್ರೆ ಅವರು ನನಗೆ ಆಶ್ರಯ ಸಮಿತಿ ಅಧ್ಯಕ್ಷರು ಶಾಸಕರೇ, ಅವ್ರದ್ದು ಸಹಿ ಬೇಕಾಗಿರೋದ್ರಿಂದ ಎಲ್ಲ ಸದಸ್ಯರುಗಳು ಸೇರ್ಕೊಂಡು ಸರ್ ಹಿಂಗಿದೆ, ಅವರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ಈ ಪಟ್ಟಿ ಸರಿಯಾಗಿದೆನಾ, ಏನು ಲೋಪದೋಷಗಳಿದಾವ, ನಾನೇನು ಪರಿಶೀಲಿಸ್ಬೇಕಾ ಅಂತ ನಮ್ಮ ಒಂದು 10 ಪ್ರಶ್ನೆ ಕೇಳ್ತಾರೆ. ಇಲ್ಲ ಸರ್, ಗೋಪಾಲಕೃಷ್ಣ ಸರ್ ಇದ್ದಾಗ ಎಲ್ಲದೂ ಕೂಡ ಓಕೆ ಆಗೈತೆ, ಏನು ತೊಂದರೆ ಇಲ್ಲ ಅಂದ್ಮ್ಯಾಗ ಆಯ್ತು, ನಿಮ್ಮೆಲ್ಲರ ಮೇಲೆ ವಿಶ್ವಾಸದಿಂದ ನಾನು ಸೈನ್ ಮಾಡ್ತೀನಿ ಅಂತೇಳಿ ಸೈನ್ ಮಾಡೋದು. ಹಾಗಾಗಿ ಇದರಲ್ಲಿ ಅವ್ರದ್ದು ಹಸ್ತಕ್ಷೇಪ ಆಗಲಿ ಯಾವುದೇ ಇಲ್ಲ ಅಂತ ಆಗಲೇ ನಾನು ಹೇಳಿದೆ, ನಾನು ಆಗಲೇ ನಿಮ್ಮ ವಿಚಾರದಲ್ಲಿ ಹೇಳಿದೆ.
ಅವ್ರ ಶಾಸಕರ ಏನಿಲ್ಲ.
ಹಾಗಾಗಿ ಶಾಸಕರಲ್ಲಿ ಒಂದು ಸಾಸಿವೆ ಕಾಳಷ್ಟು ಕೂಡ ಯಾವುದೇ ರೀತಿಯ ಲೋಪದೋಷಗಳು ಇಲ್ಲ.
ಅಂದ್ರೆ 21 ಡಾಕ್ಯುಮೆಂಟ್ ಬಂದ್ಮೇಲೆ ಇದೆ ಅಂತ ನೀವು ಹೇಳ್ತಾರೆ
ಅಲ್ಲ ಅಲ್ಲ, 20 ಮೆಂಬರ್ಗಳು ಐತಂತ ನಾವು ಒಪ್ಪಿನಕ್ಕೆ ನಾವು ಕಳ್ತನ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಹೌದಾ? ನೀವು ಐತಂತ ಹೇಳಿದ ಕೂಡಲೇ, ಐತಂತ ಹೇಳಿದ ಕೂಡಲೇ, ಹಾಂ ನಾನು ಹೇಳಿದ್ದೆ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
ಅಣ್ಣ. ಮತ್ತೆ ನೀವೇ ಈಗ
ಇದು ಶಾಸಕರಿಗೆ ನಾವು ಅವ್ರದ್ದೊಂದು ಸಹಿ ಬೇಕೇ ಬೇಕಾಗಿತ್ತು. ಆಶ್ರಯ ಮನೆಗಳನ್ನು ಆನ್ಲೈನ್ ಎಂಟ್ರಿ ಮಾಡಬೇಕಾದ್ರೆ ಆಶ್ರಯ ಕಮಿಟಿ ಸದಸ್ಯರು, ಅಧ್ಯಕ್ಷರು, ತಹಸೀಲ್ದಾರು, AC, DC ಮತ್ತು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ, 5 ಜನ 5 ಮ್ಯಾನ್ ಕಮಿಟಿ ಸಹಿ ಪ್ಲಸ್ ಶಾಸಕರ ಸಹಿ ಇರಬೇಕಾದ್ರೆ ಅವ್ರು ಸೈನ್ ಮಾಡಿಸಿದ್ವಿ. ಅವಾಗಲೂ ಹೇಳಿದ್ದೆ ನಾನು, ಏನಾದರೂ ಲೋಪದೋಷಗಳಾದ್ರೆ ನಮ್ಮನ್ನ ಪ್ರಶ್ನೆ ಮಾಡಿದ್ರು. ಇಲ್ಲ ಸರ್, ಯಾವುದೇ ರೀತಿ ಲೋಪದೋಷಗಳಿಲ್ಲ, ಇದು ಗೋಪಾಲ ಸರ್ ಇದ್ದಾಗ ನಾವು ಫೈನಲ್ ಮಾಡಿವಿ, ಹಂಗಾಗಿ ನೀವು ಸಹಿ ಮಾಡೋದು ನಮ್ಮೆಲ್ಲರ ಮೇಲೆ ವಿಶ್ವಾಸ ಇಟ್ಟು ಸೈನ್ ಮಾಡಿದ್ರು ಅಂತೇಳಿ ಉದ್ದೇಶ ಏನಂದರೆ, ಅವ್ರನ್ನ ಹೊಸದಾಗಿ ಬಂದಿದ್ದರು, ಅವ್ರಿಗೇನು ಗೊತ್ತಿರಲಿಲ್ಲ. ಮತ್ತೆಲ್ಲ 20 ಜನ ಜವಾಬ್ದಾರಿಗಳು ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ನೀವು ಹೇಳಿದ್ರೆ ನಾವು ಮಾಡ್ತಂತ ಮಾಡಿದ್ರು. ಹಂಗಂತೇಳಿ MLA ಏನು ಹಸ್ತಕ್ಷೇಪ ಇಲ್ಲ ಅಂದ್ರೆ ನಮ್ಮದೈತೆ, ನಾವು ಹಸ್ತಕ್ಷೇಪ ನಾವು ಭ್ರಷ್ಟಾಚಾರನ ಮಾಡಿಲ್ಲ, ಯಾರ್ದು ಇದ್ದವರಿಗೆ ಬೇಕಂತ ಏನು ಹಾಕಿಲ್ಲ. ಹಂಗಾಗಿ ಎಲ್ಲ ಆನ್ಲೈನಲ್ಲಿ ಬಂದು ಸಿಕ್ಕಿರ್ತಕ್ಕಂಥ ಅರ್ಜಿಗಳು. ಹಂಗಾಗಿ ಇಲ್ಲಿ ಸದಸ್ಯರದು ತಪ್ಪಿಲ್ಲ, ಶಾಸಕರದ್ದು ಅಧಿಕಾರಿಗಳು ತಪ್ಪಿಲ್ಲ. ಫಲಾನುಭವಿಗಳು ಏನಾದರೂ ತಪ್ಪು ಸಂದೇಶ ಕೊಟ್ಟಿದ್ರೆ ಅವರು ತಪ್ಪು, ಕೋರ್ಟ್ ಸೂಚನೆ ಅಂತೆ ಅದನ್ನ ಬದಲಾವಣೆ ಮಾಡಿ ನಾವು.
ಈಗ ಫಲಾನುಭವಿಗಳು ಅರ್ಜಿ ಸಲ್ಲಿಸಿದಾಗ ಪ್ರತಿಯೊಂದು ಆಧಾರ್ ಕಾರ್ಡ್ನಲ್ಲಿ ಅವರಂತ ಡೀಟೇಲ್ಸ್ ಇರ್ತವೆ, ಇಲ್ಲ ಮನೆ ಮನೆ ಡೀಟೇಲ್ಸ್ ಇರ್ತವೆ.
ಹಣ.
ಹೌದು
ಈಗ ಗಂಡ ಹೆಂಡತಿ ಅಪ್ಲಿಕೇಶನ್ ಹಾಕಿರ್ತಾರೆ, ಅದು ವೆರಿಫಿಕೇಶನ್ ಮಾಡಲಿಲ್ಲ ನೀವು ಲಿಸ್ಟ್ ರೆಡಿ ಮಾಡಿರ ಅಂತ ನಮ್ಮ ಅಭಿಪ್ರಾಯ.
ಹೌದು, ಇಲ್ಲ ಇಲ್ಲ ಇಲ್ಲ, ಫಸ್ಟಿಗೆ ಗಂಡು ಮಕ್ಕಳೆಲ್ಲ ಹಾಕಿದ್ರು. ಆಮೇಲೆ ಒಂದು ಯಾವುದಾದ್ರು ಹೌಸಿಂಗ್ ಬೋರ್ಡ್ ನಿಯಮ ಏನು ಬಂತು, ಮಹಿಳೆಯರ ಹೆಸರು ಹಾಕ್ಬೇಕಂತೇಳಿ ಒಂದು ಆದೇಶ ಆಯ್ತು. ಆವಾಗ ಆ ಒಂದು ಸಂದರ್ಭದಲ್ಲಿ ಮಾತ್ರ ಲಿಸ್ಟ್ ಬದಲಾವಣೆ ಆಗಿತ್ತು ಹೊರತು ಯಾವುದೇ ರೀತಿಯಲ್ಲಿ ಅದು ಯಾವುದೇ ರೀತಿ ಆ ಥರ ಗೊಂದಲಕ್ಕೆ ಆಸ್ಪದನೆ ಕೊಟ್ಟಿಲ್ಲ.
ಅಣ್ಣ,
ಇಲ್ಲ, ಪಟ್ಟಣ ಪಂಚಾಯತಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ನಮ್ಮ ಆಪಾದನೆ.
ಇಲ್ಲ, ಆಪಾದನೆ ಅದು ಬರೀ ಆಪಾದನೆ ಮಾಡೋದಾಗಬಾರ್ದಲ್ಲ, ಅದು ನೀವು ಅದು ಏನದು ಪತ್ತೆ ಹಚ್ಚಬೇಕಲ್ಲ, ಸಾಬೀತುಪಡಿಸ್ಬೇಕಲ್ಲ.
ಈಗ ಜನಸಾಮಾನ್ಯರೇ ಪತ್ತೆ ಹಚ್ಚಿ ಈಗ 10.
ನಾನು ಇವಾಗ ಕಾಂಗ್ರೆಸ್ ಪಕ್ಷದ ಮುಖಂಡನಾಗಿ ಹೇಳಿದೆ ಬೇರೆ, ಯಾಕಂದ್ರೆ ಪಕ್ಕಕ್ಕೆ ನಮ್ಮ BJP ಇದ್ದಾರೆ, JDSನಲ್ಲಿದ್ದಾರೆ, ಅವರಿಗೆ ಯಾವುದೇ ರೀತಿ ನೋವಾಗಬಾರ್ದು. ಹಾಗಾಗಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದು ಅಂದರೆ, ಈ ಮೊನ್ನೆ ತಂದಿರತಕ್ಕಂಥದ್ದು ತಡೆಯಾಜ್ಞೆ ಅಲ್ಲ, ಅದು ಮರುಪರಿಶೀಲನೆ ಪಟ್ಟಿ ಸಲ್ಲಿಸ್ಬೇಕಂತೇಳಿ ಮಧ್ಯಂತರ ಆದೇಶ ಅದು. ಏನು ಸರ್, ಅಷ್ಟೇ ಅಲ್ಲ?
ಮಧ್ಯಂತರ ಆದೇಶ ಅಲ್ಲ, ಅದು ತುರ್ತಾಗಿ ನೋಟಿಸ್ ಜಾರಿಗೊಳಿಸಿದರು.
ಹಾಂ, ತುರ್ತಾಗಿ ಜಾರಿಗೊಳಿಸಿ ಅದು ಅದೇನಂದರೆ ಅಲ್ಲಿ ಅನರ್ಹ ಫಲಾನುಭವಿಗಳ ಪಟ್ಟಿ ಸಲ್ಲಿಸಿ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ರೀಲಿಸ್ಟ್ ಮಾಡ್ರಿ ಅಂತೇಳಿ ಒಂದು
ಮಧ್ಯಂತರ ಆದೇಶ ಕೂಡ ಅಲ್ಲ, ರೀ ಲಿಸ್ಟ್ ಮಾಡ್ರಿ,
ತುರ್ತಾಗಿ ಕಳಿಸ್ರಿ ಅದು.
ತುರ್ತಾಗಿ ಕಳಿಸ್ರಿ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ.
ಯಾವುದು ತಡೆಯಾಜ್ಞೆ ಇಲ್ಲ.
ಆಮೇಲೆ ಹಿಂದೆ ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥ ನಮ್ಮ ಸ್ನೇಹಿತರು ಕೂಡ, ಅವರು ಕೂಡ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡೇ ಮಾಡಿರ್ತಾರೆ ನಮ್ಮ ಒಂದು ಭಾವನೆ ಕೂಡ ವ್ಯಕ್ತಪಡಿಸ್ತಿದ್ವಿ. ಇಲ್ಲಿ ನಾವೇನು ಇಲ್ಲಿ ಜಿದ್ದು ಹೋರಾಟ, ಆಮೇಲೆ ಅವ್ರ ಮ್ಯಾಗ ಸೇಡು ಇವ್ರ ಮ್ಯಾಗ ಸೇಡು, ಆ ಥರ ಯಾವುದು ಭಾವನೆಗಳು ಇಟ್ಕೊಳ್ಳಾರ್ದಂಗೆ ಎಲ್ಲ ಅವ್ರು ಮಾಡ್ತಕ್ಕಂಥದ್ದು ಬಡವರು ಕೊಡ್ರು ಅಂತೇಳಿ ನಾ 20 ಜನ ಸದಸ್ಯರು ಕೂಡ ಬಡವರಿಗೆ ಕೊಟ್ಟಿರ್ತಕ್ಕಂಥ ವಿಚಾರ. ಹಾಗಾಗಿ ಇದರಲ್ಲಿ ತಪ್ಪು ಸಂದೇಶಗಳು ಹೋಗೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತು ನಿಮ್ಮನ್ನೆಲ್ಲ ಕರೆದು ನಾವು ಒಂದು ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ.
ಅದರಲ್ಲಿ ಉಳ್ಳವರಿಗೆ ಜಾಸ್ತಿ ಸೈಟ್ ಹಂಚಿಕೆ ಮಾಡ್ಯಾರ ಅಂತೇಳಿ ಆರೋಪ ಇದೆಯಲ್ಲ, ಗಂಭೀರ ಆರೋಪ ಇದೆ.
ಆಮೇಲೆ ಅದೇ ಅದು ಉಳ್ಳವರು ಅದೇ ಅಂಥದ್ದನ್ನೇ ಐಡೆಂಟಿಫಿಕೇಶನ್ ಮಾಡ್ತಕ್ಕಂಥದ್ದು ಕೋರ್ಟು 10 ಜನರದ್ದು ಲಿಸ್ಟ್ ಮಾಡಿದ್ದು ಕೋರ್ಟು. ಅದರಲ್ಲಿ ಮೂವರು ಅರ್ಹತೆ ಪಡೆದಿರ್ತಕ್ಕಂಥವ್ರು. ಯಾಕಂದರೆ ನಮ್ಮ ಶರಣಪ್ಪ ಸಾರು ಪಟ್ಟಣ ಪಂಚಾಯತಿ ಲೀಗಲ್ ಅಡ್ವೈಸರ್, ಅವರು ಪರಿಶೀಲಿಸಿದಾಗ ಎಲ್ಲ ಕೂಲಂಕುಷವಾಗಿ ಎಲ್ಲ ಒಂದು ಪತ್ರಿಕೆ ಮತ್ತು ಕೋರ್ಟ್ ಆದೇಶಗಳನ್ನು ಪರಿಶೀಲಿಸಿದಾಗ ಇನ್ನು 7 ಜನ ಪಟ್ಟಣ ಪಂಚಾಯತಿಗೆ ಒಂದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಫಲಾನುಭವಿಗಳ ಪಟ್ಟಿಯಲ್ಲಿ ಆಯ್ಕೆಯಾಗಿದ್ದಾರೆ. ಅಂಥದನ್ನ ಸರಿಪಡಿಸಿ ಅವರಿಗೆಲ್ಲ ಪಟ್ಟಣ ಪಂಚಾಯತಿಯಿಂದ ಈಗಾಗಲೇ ನಿಮ್ಮನ್ನು ಅನರ್ಹಗೊಳಿಸ್ತೀವಿ ಅಂತೇಳಿ ಆಗಲೇ ಈಗಾಗಲೇ ಪಟ್ಟಣ ಪಂಚಾಯತಿಯಿಂದ ನೋಟಿಸನ್ನು ಕೊಡೋದಕ್ಕೆ ವಕೀಲರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ನೋಟಿಸ್ ಕೊಟ್ಟರು, ತಡೆ ಅದು ವಿತ್ಹೋಲ್ಡಿಂಗ್ ಇಟ್ಟಾರ ಅವ್ರ ಹೆಸರು.
ಅದೇ ರೀತಿಯಾಗಿ ಇನ್ನು 7 ಜನರ ಜೊತೆಗೆ ಇನ್ನೇನಾದರೂ ಒಂದು ಸ್ವಲ್ಪ ಜನ ಏನಾದರೂ ಅನರ್ಹರ ಅರ್ಹರ ಪಟ್ಟಿಯಲ್ಲಿ ಸೇರಿದರೆ ಅದನ್ನು ಕೂಡ ಪರಿಶೀಲಿಸಿ ಮಾಡಿ ಕೋರ್ಟು ಮತ್ತು ಸೂಚನೆಯಂತೆ ಕೂಡಲೇ ಒಂದು ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಸಲ್ಲಿಸಲಾಗುತ್ತೆ.
ಸರ್, ಈಗ ಒಂದು ವಾರ್ಡಲ್ಲಿ, ಒಂದು 3 ವಾರ್ಡಲ್ಲಿ ನಮ್ಮ ವಾರ್ಡ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಮನೆ ಹಂಚಿಕೆ ಆಗಿಲ್ಲ ಅನ್ನೋದು ಒಂದು ಆರೋಪ ಇದೆ. ಇದಕ್ಕೆ ನೀವೇನು ಹೇಳ್ತೀರ?
ಅದೇ ಇವಾಗ ಮನೆಯಲ್ಲಿ ಊರನ್ನು ಈಗ ಒಂದು ಈಗ ನಮ್ಮ ಜಾಗದಲ್ಲಿ ಒಂದು ಮನೆ ಕಟ್ಟಿಕೊಡ್ತೀವಿ ಅಂತ ಹೇಳಿದ್ರೆ ಸಾಕಷ್ಟು ಜನ ಇವತ್ತು ಖರ್ಚು ಮಾಡ್ಕೊಂಡು ಕಟ್ಸ್ಕೊಂಡು ರೆಡಿ ಅದ. ಅಂಥ ಸಂದರ್ಭದಲ್ಲಿ ಒಂದು ನಿವೇಶನ ಮತ್ತು ಜೊತೆಗೆ ಒಂದು ಮನೆ ಕೊಡ್ತೀವಿ ಅಂದಾಗೆ ಈಗ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಕೂಡ್ಲಿಗಿರ್ತಕ್ಕಂಥದ್ದು ಬರೀ SC ST ಜನಾಂಗ ಜಾಸ್ತಿ. ಒಂದು ಕುಟುಂಬದಲ್ಲಿ ಒಂದು ತಂದೆಗೆ ನಾಲ್ಕೈದು ಜನ ಮಕ್ಕಳಿದ್ದಾಗ ಆಟೋಮೆಟಿಕ್ಲಿ ಅವ್ರದ್ದು ಒಂದು ನಾಲ್ಕೈದು ಫ್ಯಾಮಿಲಿಗಳಾಗಿ ಚದುರಿ ಹೋಗಿರ್ತವೆ. ಚದುರಿ ಹೋದಾಗ ಅವ್ರಾಗ್ತದೆ, ಅವಾಗ ನಮ್ಮ ಅಪ್ಪನ ಹೆಸ್ರು ಐತೆ ಅಂತೇಳಿ ನಾನು ನನ್ನ ಒಂದು ಮನೆ ಹಾಕಿರ್ತೀವಿ. ಅದು ತಪ್ಪಂತ ಕೂಡ ಭಾವಿಸೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ಹೆಸರಲ್ಲಿ ಯಾವುದೇ ರೀತಿಯ ಮನೆ ಇರೋದಿಲ್ಲ, ನಿವೇಶನ ಇರೋದಿಲ್ಲ, ರೇಷನ್ ಕಾರ್ಡ್ ಇರುತ್ತೆ, ಆಧಾರ್ ಕಾರ್ಡ್ ಇರ್ತದೆ. ಮತ್ತು ಅವ್ರು ಏನಾದರೂ ಕೂಲಿ ಕಾರ್ಮಿಕರು ಇರ್ತಾರೆ, ಕೂಲಿ ಕಾರ್ಮಿಕ ಸರ್ಟಿಫಿಕೇಟ್ ಇರ್ತದೆ. ಹಾಗಾಗಿ ಅವ್ರ ಫಲಾನುಭವಿಗೆ ಅರ್ಹರು ಅಂತೇಳಿ ಸಬ್ಮಿಟ್ ಮಾಡಿರ್ತಾರೆ. ಸಬ್ಮಿಟ್ ಮಾಡಿದಾಗ ಆಯ್ಕೆಯಲ್ಲಿ ಅವರು ಆಯ್ಕೆ ಆಗಿದ್ರು ಕೂಡ ತಪ್ಪೇನಲ್ಲ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನೀವು ಹೇಳಿದ್ ನಿಜ ಐತೆ ಅದು. ಯಾಕಂತ ಹೇಳಿದ್ರೆ ಇವತ್ತೊಂದು ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಮಕ್ಕಳಿದ್ದಾಗ ನಾಲ್ಕು ಕುಟುಂಬಗಳಾಗ್ಬಿಟ್ಟಿರ್ತವೆ. ಇವತ್ತು ಸರ್ಕಾರದ ಯೋಜನೆಗಳು ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನು ಒಂದು ಆಧಾರ್ ಕಾರ್ಡ್, ಒಂದು ರೇಷನ್ ಕಾರ್ಡ್ ಅಷ್ಟಿತ್ತಂದ್ರೆ ಏನು ಬೇಕಾದ್ರೆ ತಗೋಬೋದು. ಇವಾಗ ಉದಾಹರಣೆಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಂದೊಂದು ಮನೆಯಲ್ಲಿ ನಾಲ್ಕು ನಾಲ್ಕು ಐದು ಜನ ತಂತಾರೆ, ಹೌದಾ? ಅದನ್ನು ಒಂದೇ ಕುಟುಂಬ ಕೊಡ್ತೇವೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಸರ್ಕಾರ ಬೇಕಾಗಿರ್ತಕ್ಕಂಥ ದಾಖಲೆಗಳು, ಆ ದಾಖಲೆಗಳು ಸಬ್ಮಿಟ್ ಮಾಡಿದ ಮೇಲೆ ಯಾವುದೇ ಸರ್ಕಾರದ ಸವಲತ್ತು ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಅಂಥ ಅರ್ಹರನ್ನು ನಾವು ತಗೊಂಡು ಲಿಸ್ಟ್ ಮಾಡಿರ್ತೀವಿ, ಹೌದಾ? ಇವಾಗ ಏನು ಮತ್ತು ಕೋರ್ಟ್ ಆದೇಶದ ಪ್ರಕಾರ ಏನೈತೆ ಅದು.
ಇನ್ನೂ ಒಂದು ಆರೋಪ ಇದೆ. ಈಗ ಕೆಟಗರಿ ವೈಸ್ ಸರಿಯಾದ ರೀತಿಯಲ್ಲಿ ಹಂಚಿಕೆ ಆಗಿಲ್ಲ, ಒಂದೇ ಕೆಟಗರಿಗೆ ಅತಿ ಹೆಚ್ಚಾದಂಥ ಮನೆ ಹಂಚಿಕೆ ಆಗಿದೆ ಈ ಸೈಟ್ ಅನ್ನೋದು ಗೊತ್ತಾಗಿದೆ.
ಶುದ್ಧ ಸುಳ್ಳು, ಅದು ಶುದ್ಧ ಸುಳ್ಳು. ಅದು ವೈಯಕ್ತಿಕವಾಗಿ ಹೇಳ್ತಕ್ಕಂಥ ವಿಚಾರ ಇರ್ಬೋದೇನೋ. ಅದೇ ನಾನು ಕೂಡ ನೋಡಿದೆ, ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಜಾಸ್ತಿ ಕೊಟ್ಟರೆ ಅಂಬೋದು ಒಂದು ಆರೋಪ ಇದೆ. ಅದು ಸುಳ್ಳು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಎಲ್ಲ ವಾರ್ಡ್ನಲ್ಲಿ 20 ಜನರ ವಾರ್ಡ್ನಲ್ಲಿ ಒಬ್ಬರಿಬ್ಬರು ಬೇಕಾಗಿರ್ತಾರೆ. 20 ಜನ ಕೊಟ್ಟಾಗ ಅಲ್ಲಿ 20 ಅಲ್ಲಿ ಅಂಕೆ ಸಂಖ್ಯೆ ಜಾಸ್ತಿ ಆಗಿ ಕಂಡಿರ್ಬೋದು. ಆದ್ರೆ ಅಂಥ ರೀತಿ ಏನು ಮಾಡೋಕ್ಕೋಗಿಲ್ಲ. ಇನ್ನೊಂದು ವಿಚಾರ ಕೂಡ ಬರುತ್ತೆ. ನಮ್ಮ ಪ್ರೆಸ್ ವೀರೇಶ್ ಅವ್ರು ಕೇಳ್ತಾರೆ, ಭ್ರಷ್ಟಾಚಾರ ಅಂದ್ರೆ ಯಾವ ರೀತಿ ನಡೆದಿರ್ತೈತೆ ಅಂತೇಳಿ ಆ ಪ್ರಶ್ನೆ ಕೇಳ್ತಾರೆ. ಭ್ರಷ್ಟಾಚಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಕಂಡು ಬಂದರೆ ಅವರು ಕೋರ್ಟ್ ಆಗಲಿ ಅಥವಾ ಸಾರ್ವಜನಿಕರಾಗಲಿ ಯಾವುದೇ ಶಿಕ್ಷೆ ಕೊಟ್ಟರು 20 ಜನ ಸದಸ್ಯರುಗಳು ತಯಾರಿದ್ದಾರೆ. ಅಂಥ ಭ್ರಷ್ಟಾಚಾರ ಕೂಡ ಏನು ಯಾಕಂತ ಹೇಳಿದ್ರೆ ನಾವು ಕೂಡ ಜನರಿಂದ ಆಯ್ಕೆಯಾಗಿ ಬಂದೀವಿ ಅಂತ ಹೇಳಿದ್ರೆ ಒಬ್ಬೊಬ್ಬ ಸದಸ್ಯರು ಕೂಡ ಒಂದೊಂದು ಸಾವಿರ ಮತದಾರರಿಂದ ಆಯ್ಕೆಯಾಗಿ ಬಂದಿರ್ತಾರೆ, ಹೌದಾ? ಹಂಗಾಗಿ ನಮಗೂ ಕೂಡ ಜವಾಬ್ದಾರಿ ಇರ್ತದೆ. ಅಂಥ ಬಡವರು ಕೊಡ್ತಕ್ಕಂಥ ಮನೆಗಳಲ್ಲಿ ಆ ಥರ ತಾರತಮ್ಯ, ಭ್ರಷ್ಟಾಚಾರ ಅವೆಲ್ಲ ಸ್ವಲ್ಪ ಶುದ್ಧ ಸುಳ್ಳು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆಗ ಹಂಗೇನಾದ್ರು ಭ್ರಷ್ಟಾಚಾರ ಕಂಡಿದ್ರೆ ಸಾಬೀತುಪಡಿಸೋಕೆ ನಾವು ಅವ್ರನ್ನ ನಮ್ಮ ಸ್ನೇಹಿತರಲ್ಲಿ ಕೇಳ್ಕೊಳ್ತೀವಿ.
ಅಣ್ಣ, ಈಗ ಸರ್ಕಾರದ ಏನು ಗೈಡ್ಲೈನ್ಸ್ ಐತಲ್ಲ, ಅದನ್ನ ನೀವು ಫುಲ್ಫಿಲ್ ಮಾಡಿರ?
ಹೌದೌದು. ಒಂದು ಅಲೆಮಾರಿ ಜನಾಂಗ, ಒಂದು ದೇವದಾಸಿ, ಒಂದು HIV patient, ಒಂದು ಬೀದಿ ಬೀದಿ ವ್ಯಾಪಾರಿಗಳು, ಒಂದು ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಎಲ್ಲದೂ ಕೂಡ ಬರುತ್ತೆ. ಒಟ್ಟು 14 14 ಏನಿದ್ವು, 14 14 ಇದ್ವು. ಆಸ್ ಪರ್ ಗೈಡ್ಲೈನ್ ಏನೈತೆ ಅದ್ರ ಪ್ರಕಾರ ಹಂಚಿಕೆ ಮಾಡಿದ್ವಿ. ಹಂಗಾಗಿ ಇಲ್ಲಿ ಯಾವುದೇ ರೀತಿಯ ಲೋಪದೋಷಗಳು ಕಂಡು ಬಂದಿಲ್ಲ. ಸದಸ್ಯರುಗಳಿಗೆ ಪ್ಲಸ್ ಅಧಿಕಾರಿಗಳಿಗೆ ತಪ್ಪು ಸಂದೇಶ ಕೊಟ್ಟು ಏನಾದರೂ ಏಳು ನಮ್ಮ ಸ್ನೇಹಿತರೇನು ಮಾಡಿದ್ರಲ್ಲ, ಆ 10 ಜೊತೆ ಇನ್ನೊಂದು 10 ಕೂಡ ಎಕ್ಸ್ಟ್ರಾ ಇರ್ಬೋದು, ನಾವೆಲ್ಲ ಅಂತ ಹೇಳಂಗಿಲ್ಲ. ಅದನ್ನ ಇವಾಗ ಕೋರ್ಟ್ ಸೂಚನೆ ಅಂತೆ ಅಧಿಕಾರಿಗಳು, ಲೀಗಲ್ ಅಡ್ವೈಸರ್ ನಮ್ಮ ಶರಣಪ್ಪ ಸರ್ ಅವ್ರ ನೇತೃತ್ವದಲ್ಲಿ ಆ ಸ್ಕ್ರೂಟಿನಿ ಮಾಡ್ತಾ ಇದ್ದಾರೆ.
ನಾವು ಕೂಡ ಏನಂದ್ರೆ ಅಣ್ಣ, ಈಗ ನಾವು ಫಸ್ಟ್ ಏನು ಗೊಬ್ಬಕೃಷ್ಣ ಇದ್ದಾಗ ಏನು ಕಾಲ್ ಮಾಡಿದ್ವಲ್ಲ, ಸುಮಾರು 2 ವರ್ಷ 2.5 ವರ್ಷ ಆಯ್ತು ನಾವು ಅರ್ಜಿಗಳು ತಗೊಂಡು. ಅವತ್ತು ಆ್ಯಕ್ಚುಲಿ ಅವ್ರ ಮನೆ ಇಲ್ಲ.
ಈಗ ಗಂಡಂದು ಅತ್ತಿದು ಇನ್ನೂ ಒಂದು ಮುಟೇಶನ್ಗಳಾಗ ಭಾಳ ಇದೆ. ಎಲ್ಲ ಪರಿಶೀಲನೆ ಮಾಡಿದ್ವಲ್ಲ, ಈಗ ರೀಸೆಂಟ್ ಮುಟೇಶನ್ ಚೇಂಜ್ ಆಗಿರೋ ಅಂಥವು ಕಂಡು ಬರ್ತದ.
ಹಂಗಾಗಿರೋದ್ರಿಂದ
ಅಂಥವು ಕಂಡು ಬಂದ್ರು ಕೂಡ ಅವ್ನು ಕೂಡ ತೆಗೆದು ರಿಲಿಸ್ಟ್ ಮಾಡಕ್ಕೆ ಇದು ಮಾಡಿದ್ರು. ಆಮೇಲೆ ಸ್ಟಾರ್ಟಿಂಗ್ ಏನು ನಾವೆಲ್ಲರೂ ಗೆದ್ದು ಬಂದ್ಮೇಲೆ, ಗೆದ್ದು ಬಂದ ತಕ್ಷಣ 20 ವರ್ಷದ ಹಿಂದೆ ಅಮ್ಮರ ಅಧ್ಯಕ್ಷ ಇದ್ರು. ಅವಾಗ ಆಗಿದ್ರೆ ಇದುವರೆಗೂ ಒಂದು ನಗರ ಆಗಿಲ್ಲ ಕೂಡ್ಲಿಗೆ. ಯಾಕೆ ಈಗ ಮಾಡಬಾರ್ದು ಅಂತೇಳಿ ಅವತ್ತೆಲ್ಲ ಮಾತಾಡಿದ್ವಿ. ಗೋಪಾಲಕೃಷ್ಣ ಸರ್ ಹತ್ರ ಎಲ್ಲರೂ ಸದಸ್ಯರೆಲ್ಲ ಹೋಗಿ 20 ಜನನು ಕೇಳ್ಕೊಂಡಿದ್ವಿ. ಅಂತ ಸರ್ಕಾರಿ ಜಾಗ ನಿಯರ್ ಯಾವ್ದೈತಪ್ಪ ಟೌನಿಗೆ ಅಂದಾಗ, ಸರಿ ಮಂಜುನಾಥ್, ಇಲ್ಲ ಹಿಂಗೆ ನಮ್ಮ ಏರಿಯಾದಾಗ ಐತೆ, ಚೆನ್ನಾಗೈತೆ ಅಂತ ಹೇಳಿದ್ರು. ಅದು ಸರ್ಕಾರಿ ಜಮೀನಿತ್ತು ಅನಾಧೀನದಲ್ಲಿ. ಹೋಗಿ ನೋಡಿದಾಗ ತಹಸೀಲ್ದಾರ್ ಬಂದು ಪರಿಶೀಲನೆ ಮಾಡಿ, ಇಲ್ಲ ಸರ್, ಇದು ಯೋಗ್ಯ ಐತಿ ಭೂಮಿ ಅಂದ ತಕ್ಷಣ ಅದು DCಗೆ ಇದು ಮಾಡಿ ಮುನ್ಸಿಪಾಲ್ಟಿ ಇದು ಅಪ್ರೂವ್ ಮಾಡಿಕೊಡ್ರಿ ಅಂತ ಹೇಳಿದ್ರು. ಮಾಡಿದ್ಮೇಲೆ ಅವಾಗ ಕೆಲವು ಮುಖಂಡರುಗಳು ಬಂದು ಮನವಿ ಕೊಟ್ಟಿದ್ದು ನಿಜ ಸರ್, ಹಿಂಗೈತೆ ಬಡವರ.